ನಮಸ್ತೆ, ಭಾಗ್ಯದ ಬೆಳಕು ಯೂಟ್ಯೂಬ್ ಚಾನಲ್ಗೂ ಸ್ವಾಗತ. ನನ್ನ ಹೆಸರು ಭೋಜರಾಜು, ಆಸ್ಟ್ರಾಲಜರ್, ನ್ಯೂಮರಾಲಜಿ, ವಾಸ್ತು ಬಗ್ಗೆ ಈ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರಣ ಮಾಡ್ತೀನಿ. ಮುಂದಕ್ಕೂ ಡೈಲಿ ರಾಶಿ ಫಲನೂ ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಟೈಮ್ ಕಡಿಮೆ ಇರೋದ್ರಿಂದ ಪ್ರೇಕ್ಷಕರೇ ಎಲ್ಲರೂ ನನಗೆ ಸಪೋರ್ಟ್ ಮಾಡಬೇಕಂತ ಉದ್ದೇಶ. ಯೂಟ್ಯೂಬ್ ಚಾನಲಲ್ಲಿ ನನಗೆ ಗೊತ್ತಿರೋ ವಿಷಯ ಸಾವಿರಾರು ಜನಕ್ಕೆ ಗೊತ್ತಾಗಬೇಕಂತ ಉದ್ದೇಶದಿಂದ ಮಾಡ್ತಾ ಇರೋದು. ಯೂಟ್ಯೂಬ್ ಚಾನಲ್ನಿಂದ 10 ಜನಕ್ಕೆ ಒಳ್ಳೇದಾಗಬೇಕು, ಒಳ್ಳೆಯ ವಿಷಯ, ನಮ್ಗೆ ಗೊತ್ತಿರೋ ವಿಷಯ 10 ಜನ ಕೇಳಿದರೆ ಅದು ಇದಾಗಿರ್ತದೆ, ನಿಮ್ಗೆ ಒಳ್ಳೇದಾಗಿರುತ್ತೆ ಅಂತ ಉದ್ದೇಶದಿಂದ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಇವತ್ತು ನಿಮ್ಮ ಭೋಜರಾಜು ಹೇಳ್ತಿರೋ ವಿಷಯ ಏನಂದರೆ, ಪ್ರತಿ ಮನುಷ್ಯ ಜಾತಕ ಚಕ್ರ ಇಂಪಾರ್ಟೆಂಟು. ಜಾತಕ ಚಕ್ರದಲ್ಲಿ ಎಲ್ಲರಿಗೂ ಗೊತ್ತಿರೋದು 9 ನವಗ್ರಹ ಅಂತ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. 9 ಗ್ರಹಕ್ಕೂ ಎಲ್ಲ ಗ್ರಹಕ್ಕೂ ಉಪಗ್ರಹಗಳು ಇದೆ. 9 ಗ್ರಹಗಳಲ್ಲಿ 9 ಗ್ರಹಕ್ಕೂ ಉಪಗ್ರಹಗಳು ಇದೆ. ಇದು 9 ಗ್ರಹದಲ್ಲಿ ಮೇನ್ ಇಂಪಾರ್ಟೆಂಟು. ನಾವು ಎಲ್ಲ ಜಾತಕ ಏನಕ್ಕೆ ನೋಡಬೇಕು, ಜಾತಕದಲ್ಲಿ ನಡೆಯೋದೆಲ್ಲ ಎಲ್ಲ ಆಗತ್ತಾ ಅಂತ ಸುಮಾರು ಪ್ರಶ್ನೆಗಳು ಕೆಲವರು ಸುಮಾರು ಜನ ಇರ್ತಾರೆ. ಒಂದು ಮುಂದೆ ಸ್ಪೀಡ್ ಬ್ರೇಕರ್ ಇದೆಯಾ ಅಂತ ನಮ್ಗೆ ಗೊತ್ತಾಗಿದ್ರೆ ಬ್ರೇಕ್ ಅಳವಡಿಸ್ಕೊಂಡು ನಿಧಾನಕ್ಕೆ ಹೋಗೋಕ್ಕೂ ಸಾಧ್ಯತೆ ಮಾಡ್ತೀವಿ. ಅದರಿಂದ ಅವ್ರ ಜೀವನದಲ್ಲಿ ಏನಾಗಬೇಕು, ಹೆಂಗಾಗಬೇಕು, ಏನರಿಂದ ಹಿಂಗೆ ನಡೀತಾ ಇದೆ ಅಂತ ಸುಮಾರು ವಿಷಯ ಗೊತ್ತಾಗಿದ್ರೆ ಅವ್ರು ಮುಂದಕ್ಕೆ ಏನು ಮಾಡ್ಕೋಬೇಕು. ಸುಮಾರು ಜನ 30 ವರ್ಷ, 40 ವರ್ಷ, 45 ವರ್ಷ ಆಗಿದ್ರೆ ಮದುವೆ ಆಗಿರಲ್ಲ. ಸುಮಾರು ಬೆಳಗ್ಗೆಯಿಂದ ರಾತ್ರಿವರೆಗೂ ಕತ್ತೆ ಥರ ಕೆಲಸ ಮಾಡ್ತಾಯಿರ್ತಾರೋ, 1 ರೂಪಾಯಿ ಉಳಿಯಲ್ಲ. ಆದರೆ ಕಷ್ಟಜೀವಿ ನಾವೇನು ಮಾಡಿದ್ರು ನಮ್ಮ ಹತ್ರ ದುಡ್ಡು ಇರ್ತಾ ಇಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾರೋ. ಆದರೆ ಒಂದು ಸಣ್ಣ ವಿಷಯ, ನಾನು ದುಡ್ಡುಗೋಸ್ಕರ ಈ ವಿಡಿಯೋ ಮಾಡ್ತಾಯಿಲ್ಲ ಸ್ನೇಹಿತರೆ, ಎಲ್ಲರಿಗೂ ಉಪಯೋಗ ಆಗುತ್ತಂತ ಸಣ್ಣ ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ಮನುಷ್ಯ 9 ಗ್ರಹ ಮಾತ್ರ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ಆದರೆ ಅವ್ರಿಗೂ ಶುಕ್ರ ಮಹಾದಶ ಆಗಲಿ, ರವಿ ಮಹಾದಶ ಆಗಲಿ, ಅವರು ಲೈಫಲ್ಲಿ ಏನೇ ದಶ ಆಗಿದ್ರೂ ಒಂದೇ ಒಂದು ಗ್ರಹ ಎಲ್ಲ ದಶೆಗೂ ಆಫ್ ಮಾಡಿ ಇಕ್ಕತ್ತೆ. ಸುಮಾರು ಎಲ್ಲ ಗೊತ್ತಿರೋ ಅಂತ ಹೇಳ್ತಾರೆ ಇದನ್ನು. ಇದು ನಮ್ಮ ಮನೆ, ಈ ಥರ ಒಂದೊಂದು ಮನೆಯಲ್ಲಿ ಮಾಂದಿ ಎಲ್ಲಿದೆ ಅಂತ ನಿಮ್ಗೆ ಡೌಟ್ ಇದ್ದರೆ ನಿಮ್ಮ ಡೇಟ್ ಆಫ್ ಬರ್ತು ಪ್ರಾಪರಾಗಿರಬೇಕು, ಟೈಮ್ ಪ್ರಾಪರಾಗಿರಬೇಕು, ಪ್ಲೇಸು ಪ್ರಾಪರಾಗಿರಬೇಕು. ಸುಮ್ಮನೆ ಗುರುಗಳೇ ನನಗೇನೂ ಗೊತ್ತಿಲ್ಲ, ನಂದು ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದರೆ ದಯವಿಟ್ಟು ಯಾರೂ ಸುಮ್ಮನೆ ತೊಂದರೆ ಕೊಡಬೇಡ. ಕೆಳಗಡೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ ಕೊಟ್ಟು ನಿಮ್ಮ ಡೇಟ್ ಆಫ್ ಬರ್ತು ಟೈಮ್ ಕಳಿಸಿ, ಅರ್ಥ ಆಯ್ತಾ? ಇದು ನಾಮಿನಲ್ ಚಾರ್ಜ್ ಮಾಡ್ತೀವಿ. ನಿಮ್ಮ ಜೊತೆಯಲ್ಲೇ ವಾಯ್ಸ್ ರೆಕಾರ್ಡಿಂಗ್ ಮುಖಾಂತರ ಅಥವಾ ಡೈರೆಕ್ಟಾಗಿ ನಾವು ಟೈಮ್ ಕೊಡ್ತೀವಿ, ಅಪಾಯಿಂಟ್ಮೆಂಟ್ ಕೊಡ್ತೀವಿ. ಆ ಟೈಮಲ್ಲಿ ಏನು ಮಾಡ್ಕೋಬೇಕಂದ್ರೆ ನೀವು ಕೆಳಗಡೆ ಕಾಣಿಸೋ ನಂಬರಲ್ಲಿ ಡಿಸ್ಪ್ಲೇ ಕಾಣಿಸ್ತಾ ಇದ್ದಾರೆ ನಂಬರ್, ನಿಮ್ಮ date of birth, time, date of place ಇದು ಕಳಿಸಿದರೆ ಫೀಸ್ ಕುಡಿಯೋಷ್ಟು ಚಾರ್ಜ್ ಮಾಡ್ತಾರೋ ಅದು ನೀವೇನು ಮಾಡಬೇಕಂತ ನಾವು ಹೇಳ್ತೀವಿ, ಅದು ಪರಿಹಾರ ಮಾಡ್ತೀವಿ. ನಿಮ್ಮ ಜೊತೆಯಲ್ಲೇ ವಾಯ್ಸ್ ರೆಕಾರ್ಡಿಂಗ್ ಮುಖಾಂತರ ಅಥವಾ ಡೈರೆಕ್ಟಾಗಿ ನಾವು ಟೈಮ್ ಕೊಡ್ತೀವಿ, ಅಪಾಯಿಂಟ್ಮೆಂಟ್ ಕೊಡ್ತೀವಿ. ಆ ಟೈಮಲ್ಲಿ ಏನು ಮಾಡ್ಕೋಬೇಕಂದ್ರೆ ನೀವು ಕೆಳಗಡೆ ಕಾಣಿಸೋ ನಂಬರಲ್ಲಿ ಡಿಸ್ಪ್ಲೇ ಕಾಣಿಸ್ತಾ ಇದ್ದಾರೆ ನಂಬರ್, ನಿಮ್ಮ date of birth, time, date of place ಇದು ಕಳಿಸಿದರೆ ಫೀಸು ತುಂಬ ಕಡಿಮೆ ಇರ್ತಾಯಿಲ್ಲ, ದುಡ್ಡುಗೋಸ್ಕರ ನಾವು ಮಾಡ್ತಾಯಿಲ್ಲ ಇದು ವಿಡಿಯೋ. ಅದು ಏನು ಮಾಡಬೇಕಂದ್ರೆ ನಿಮ್ಗೆ ಯಾವ ಪ್ಲೇಸಲ್ಲಿ ಇದೆಯಾ ಅದು ಏನು ಮಾಡ್ಕೋಬೇಕು. 5ನೇ ಪ್ಲೇಸಲ್ಲಿ ಮಾಂದಿ ಇದ್ದರೆ ಮದುವೆ ಆಗಲ್ಲ, ತಾಯಿ ಹೆಲ್ತ್ ಪ್ರಾಬ್ಲಮ್ಸು. 6ನೇ ಮನೇಲಿದ್ದರೆ ಹೆಂಡತಿ ಗಂಡ ಒಬ್ಬರೊಬ್ಬರು ಡೈವರ್ಸ್ವರ್ಗೆ ಹೋಗೋದು. ಓಕೆ, ಅದೇ ನೀವು 8ನೇ ಮನೇಲಿದ್ದರೆ ಆಯುಷ್ ಸ್ಥಾನ ಅಂತ ಹೇಳ್ತೀವಿ. 8ನೇ ಮನೆ, 8ನೇ ಮನೆಯಲ್ಲಿ ಮಾಂದಿ ಇದ್ದರೆ ಆಯುಷ್ ಸ್ಥಾನ ಅಂತ ಹೇಳ್ತೀವಿ. ಯಾವಾಗ ಆಕ್ಸಿಡೆಂಟ್ ಆಗೋದು, ಕೈ ಕಾಲು ಮುರ್ಕೊಳೋದು ಇಂಥದ್ದಾಗ್ತಾ ಇರ್ತದೆ. ಅದೇ ನಿಮ್ಗೂ 1ನೇ ಮನೇಲಿದ್ದರೆ ತುಂಬ ಕೆಟ್ಟದದು. ಇದೆಲ್ಲ ಡೀಟೇಲ್ಸ್ ನಿಮ್ಗೆ ಕೊಡ್ತೀನಿ. ಮಾಂದಿ ಹೆಂಗಿರ್ತದೆ, ನಿಮ್ಮ ಜಾತಕದಲ್ಲಿ ಯಾವ ಮಾಂದಿ ಎಲ್ಲಿ ಇದ್ದರೆ ನಿಮ್ಗೆ ಒಳ್ಳೆಯದು ಅಂತ ಇದು ಒಂದಿರ್ತದೆ. ಇನ್ನೊಂದು, ನೀವು ಮಾಂದಿ ನಮ್ಗೆ ಅಷ್ಟೊಂದು ಪರಿಸ್ಥಿತಿ ಇಲ್ಲ ಸ್ವಾಮಿ ಅವರೇ, ನಾವು ಅಷ್ಟೂ ಕೊಡೋದು ನಮ್ಗೆ ಆಗಲ್ಲ ಅಂದರೆ ನನಗೆ ಗೊತ್ತಿರೋ ಒಂದು ದೇವಸ್ಥಾನ ಇದೆ, ಅಲ್ಲಿ 1600 ರೂಪಾಯಿ ಪೂಜೆ ಚಾರ್ಜ್ ಮಾಡ್ತಾರೆ ಗುರುಗಳೇ. ಅಲ್ಲಿ ಹೋಗಿ ತಮಿಳ್ನಾಡು, ಇಲ್ಲಿಂದ ತಮಿಳ್ನಾಡು ಅರ್ಕೋಣಂ ಬರುತ್ತೆ, ತಿರುವಲಂ ಗಾಡ್ ಅಂತ ಕೊಡ್ತಾರಲ್ಲಿ. ಅಂದರೆ ಈಶ್ವರ, ಮಾಂದೀಶ್ವರ ಅವ್ರು ಬಂದ್ಬಿಟ್ಟು ಅಲ್ಲಿ ದೇವಸ್ಥಾನ ಇದೆ. ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. 6 ಗಂಟೆಗೊಂದು ಪೂಜೆ, 8 ಗಂಟೆಗೊಂದು ಪೂಜೆ, 10 ಗಂಟೆಗೊಂದು, 12 ಗಂಟೆಗೊಂದು, 3 ಗಂಟೆಗೊಂದು. ಒಂದು ಬ್ಯಾಚಲ್ಲಿ 80 ಜನಕ್ಕೆ ಮಾತ್ರ ಪೂಜೆ ಮಾಡಿಬಿಟ್ಟು ಅಭಿಷೇಕ ಮಾಡಿ ಅವರು ಕೊಡ್ತಾರೆ. ಅವ್ರ ವಾಹನ ಬಂದ್ಬಿಟ್ಟು, ಮಾಂದಿ ವಾಹನ ಬಂದ್ಬಿಟ್ಟು, ಮಾಂದೀಶ್ವರನು ವಾಹನ ಬಂದ್ಬಿಟ್ಟು ಅಲ್ಲಿ ಅವರು ವಾಹನ, ಅಲ್ಲಿ ಅವರು ಆಯುಧ ಕೊಡಲಿ. ಓಕೆ, ಇವರು ಆಯುಧನೇ ಇದೆ, ಇವರು ವಾಹನನಿದೆ. ಅಲ್ಲಿ ನಿಮ್ಗೆ 1600 ರೂಪಾಯಿ ಚಾರ್ಜ್ ಮಾಡ್ತಾರೋ, ಪೂಜೆ ಮಾಡಿಬಿಟ್ಟು ಪ್ರಸಾದ ಕೊಡ್ತಾರೋ, ಪ್ರಸಾದ ನೀವು ತಿನ್ಕೊಂಡು ಆರಾಮಾಗಿ ಬರ್ಬೋದು. ಆದರೆ ಈ ದೇವಸ್ಥಾನಕ್ಕೂ ಎಲ್ಲರೂ ಹೋಗಿ ಬನ್ನಿ. ನಿಮ್ಮ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದರೆ ನೀವು ಹೋಗಿ ಬಂದರೆ ನಿಮ್ಗೆ ಒಳ್ಳೆಯದು. ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ ಎಲ್ಲರೂ ಪೂಜೆ ಮಾಡ್ಕೊಂಬಂದರೆ ಒಬ್ರೊಬ್ರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರ್ಬೋದು, ಇನ್ನೊಬ್ರಿಗೆ ಗೊತ್ತಿರ್ಬೋದು. ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ ಕಳಿಸಿ, ಇಂತಿಂಥ ಪ್ರಾಬ್ಲಮ್ಸ್ ಇದೆ, ಇದಕ್ಕೆ ಏನೇನು ರೆಮಿಡಿ ಮಾಡ್ಕೋಬೋದು, ಇಂಥ ದೇವಸ್ಥಾನ ಯಾವ ದೇವಸ್ಥಾನಕ್ಕೆ ಹೋಗ್ಬೋದು, ಅಥವಾ ನೀವೇನು ಮಾಡ್ಕೊಂಡಿದ್ರೆ ನಿಮ್ಗೆ ಶಾಂತಿ ಆಗುತ್ತೆ ನಿಮ್ಮ ಮನೆಯಲ್ಲಿ, ಇಂಥ ಸುಮಾರು ವಿಷಯಗಳು ಕೊಡ್ತೀನಿ. ಇಲ್ಲಿ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿ, ಬೇಕಂದರೆ ಅಪಾಯಿಂಟ್ಮೆಂಟು ಕೊಡ್ತೀನಿ. ಬಟ್ಟು ಈ ವಿಡಿಯೋ ನೋಡೋದ್ರಿಂದ 10 ಜನಕ್ಕೆ ಶೇರ್ ಮಾಡಿ ಅಥವಾ ನೀವು ಸಬ್ಸ್ಕ್ರೈಬ್ ಮಾಡಿ. ಮಾಂದಿ ಬಗ್ಗೆ ಇನ್ನೂ ಒಂದು ವಿಡಿಯೋ ಮಾಡ್ತೀನಿ, ಬೇಗ ಬೇಗನೆ ಮಾಡ್ಬೋದು. ಯಾಕಂದರೆ ವಿಡಿಯೋ ದೊಡ್ಡದಾಗ್ತಾ ಹೋಗ್ತಾ ತುಂಬ ಇದು ಕನ್ವೆಂಟ್ ಇರಲ್ಲ ಅಂತ ಉದ್ದೇಶದಿಂದ ಈ ವಿಡಿಯೋ ಇಲ್ಲಿ ನಾನು ನಿಲ್ಲಿಸ್ತಾ ಇದ್ದೀನಿ. ಇನ್ನೊಂದು ದೊಡ್ಡದಾಗಿ ವಿಡಿಯೋ ಒಂದು ಮಾಡ್ತೀನಿ. ನಿಮ್ಮ ಸಹಕಾರ ಕೊಟ್ಟು ನನಗೂ ಕಾಮೆಂಟಲ್ಲಿ ಕೊಡಿ, ಸರ್ ಇನ್ನೂ ವಿಡಿಯೋ ದೊಡ್ಡದಾಗಿ ಮಾಡಿ ಸರ್ ಅಂತ ನೀವು ಕೊಟ್ಟರೆ ಖಂಡಿತವಾಗಿ ಇನ್ನೂ ಸಪೋರ್ಟ್ ಮಾಡ್ತೀನಿ. ಅಂದರೆ ಮಾಂಧಿ ಗ್ರಹ ಬಗ್ಗೆ ಇನ್ನೂ ಫುಲ್ ಹೆಚ್ಚಿನ ವಿಷಯನ ಸರ್ ನಮ್ಗೆ ಬೇಕಂದರೆ ಸರ್ ಮಾಂದಿ ಬಗ್ಗೆ ಸ್ವಲ್ಪ ಹೇಳಿ ಸರ್ ಅಂತ ನನಗೊಂದು ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡಿಬಿಟ್ಟು ಕೊಟ್ಟರೆ ಇನ್ನೂ ಅದ್ರ ಬಗ್ಗೆ ದೇವಸ್ಥಾನ ಬಗ್ಗೆ ಕೊಡ್ತೀನಿ, ಅದರಲ್ಲಿ ಲಿಂಕು ಕೊಡ್ತೀನಿ. ಅಥವಾ ಯಾರೇ ಡೌಟ್ ಇದ್ದರೆ ಬೇಕಂದರೆ ಕಾಲ್ ಮಾಡಿ, ಎಲ್ಲಿ ಬರುತ್ತೆ ದೇವಸ್ಥಾನ ಅಂತ ಹೇಳ್ತೀನಿ. ಫ್ಯಾಮ್ಲಿ ಸಮೇತ ಎಲ್ಲರೂ ಹೋಗ್ಬಿಟ್ಟು ಬನ್ನಿ. ನಿಮ್ಗೆ ತುಂಬ ಒಂದು ಅಟ್ಲೀಸ್ಟ್ ಒಂದು 3 ಸತಿ ನೀವು ಹೋಗಿ ಬಂದರೆ ನಿಮ್ಮ ಲೈಫೇ ಅಟ್ಮೋಸ್ಟ್ ಅಲ್ಲಿ ಚೇಂಜ್ ಆಗುತ್ತೆ. ಏನಕ್ಕಂತ ಹೇಳ್ತಾ ಇದೆ ಅಂದರೆ, ಈ ಮಾಂದಿ 10ನೇ ಗ್ರಹ ಬಂದ್ಬಿಟ್ಟು 9 ಗ್ರಹ ಆಫ್ ಮಾಡುತ್ತೆ. ಯಾವುದೇ ಮಾಂಧಿ ಗ್ರಹ ಯಾವುದೇ ಗ್ರಹದಲ್ಲಿ ಜೊತೆಲಿದ್ರೆ, ಶುಕ್ರನ ಜೊತೆಲಿದ್ರೆ ಎಲ್ಲ ಗ್ರಹಗಳು ಆಫು, ಅಥವಾ ಸೂರ್ಯನ ಜೊತೆಲಿದ್ರೆ ಸೂರ್ಯ ವರ್ಕ್ ಆಗಲ್ಲ. ಶುಕ್ರ ಮಹಾದಶೆ ಬರ್ತಾ ಇದೆ, ನಿಮ್ಗೇನಪ್ಪ ನಿಮ್ಮ ಜಾತಕದಲ್ಲಿ ಶುಕ್ರ ಮಹಾದಶೆ ಸ್ಟಾರ್ಟ್ ಆಗಿದೆ, ನೀವು ರಾಜ ಆಗ್ಬಿಡ್ತೀರಪ್ಪ ಅಂತ ಹೇಳ್ತಾರೋ. ಇವ್ರು ನೋಡಿದ್ರೆ ಏನೂ ಇಲ್ಲ ಅಂಥವ್ರು ಏನು ಮಾಡ್ತಾರೆ ನೋಡ್ಬಿಟ್ಟು, ಏ ಈ ಜಾತಕ ಎಲ್ಲ ಸುಳ್ಳ್ರಿ, ಇವರೆಲ್ಲ ಹೇಳೋದಲ್ರಿ, ಈ ಸ್ವಾಮೀಜಿಗಳೆಲ್ಲ ಹೇಳೋದು ಸುಳ್ಳು, ಅವ್ರು ಹೇಳೋದು ಸುಳ್ಳು, ನಮಗೆಲ್ಲ ನೋಡಿ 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 ಸಾಕಾಗ್ಬಿಟ್ಟಿದ್ನಂತ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ತಪ್ಪು ನಾನು ಹೇಳ್ತಾ ಇಲ್ಲ, ಅವ್ರದ್ದು ತಪ್ಪಲ್ಲ, ಗೊತ್ತಿರ್ಬೋದು. ಯಾಕಂದರೆ ಮಾಂದಿ ಯಾವುದೇ ಗ್ರಹ ಜೊತೆಲಿದ್ರೆ ಆ ಗ್ರಹ ಆಫ್ ಆಗುತ್ತೆ. ಎಕ್ಸಾಂಪಲ್ಲು, ಅವ್ರು ಶುಕ್ರನ ಜೊತೆಲಿದ್ರೆ ಶುಕ್ರನೇ ವರ್ಕ್ ಆಗಲ್ಲ, ಗುರು ಜೊತೆಲಿದ್ರೆ ಗುರು ವರ್ಕ್ ಆಗಲ್ಲ, ಅಥವಾ ಬುಧನ ಜೊತೆಲಿದ್ರೆ ಬುಧ ಗ್ರಹನೇ ವರ್ಕ್ ಆಗಲ್ಲ. ಅಂದರೆ ನಿಮ್ಮ ಜಾತಕ ಚಕ್ರ ನಿಮ್ಗೆ ಗೊತ್ತಾಗಬೇಕಂದ್ರೆ ಕೆಳಗಡೆ ಇರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿಬಿಟ್ಟು ನಿಮ್ಮ ಡೀಟೇಲ್ಸ್ ಕಳಿಸಿ. ನಾಮಿನಲ್ ಫೀಸ್ ತೊಗೊತಾರೆ, ತುಂಬ ದೊಡ್ಡದಿಲ್ಲ ಏನಿಲ್ಲ. ಯಾಕಂದರೆ ಈ ವಿಡಿಯೋ ಮಾಡ್ತಾ ಇರೋದು ನಿಮ್ಮಂಥವ್ರಿಗೆ 10 ಜನಕ್ಕೆ ಯೂಸ್ ಆಗಬೇಕಂತ. ಇನ್ನೊಂದು, ನಾನು ದುಡ್ಡು ಆಸೆ ಬಿದ್ದುಬಿಟ್ಟು ಈ ವಿಡಿಯೋ ಮಾಡ್ತಾಯಿಲ್ಲ, ಏನೋ ಒಂದು 10 ಜನಕ್ಕೆ ಹೆಲ್ಪ್ ಆಗಬೇಕು. ಇನ್ನೊಂದು ಏನಂದರೆ, ಏನೋ ಒಂದು ಸಣ್ಣದಾಗಿ ಏನೋ 10 ಜನಕ್ಕೆ ನಾವು ಹೆಲ್ಪ್ ಮಾಡ್ತೀನಿ ಬಿಟ್ರಿ, ಇದರಲ್ಲಿ ಏನೋ ಬರೋ ಆದಾಯ ಒಂದು ದೇವಸ್ಥಾನಕ್ಕೂ ಅಥವಾ ಇನ್ನೊಂದು 10 ಜನಕ್ಕೆ ಊಟ ಹಾಕೋ ಕಾರ್ಯಕ್ರಮ ಆಲ್ರೆಡಿ ತುಂಬ ನಡೆಸ್ತಾ ಇದ್ದೀನಿ. ಅದರಲ್ಲಿ ನಿಮ್ಮ ಸಹಕಾರ ಒಂದು ಬಗ್ಗೆ ನೀವೇನೋ ಮಾಡಬೇಕಂತ ಉದ್ದೇಶ ಇದ್ದರೆ ನೀವು ಅದು ನೋಡಿ ಸರ್, ಸರ್ ನಮ್ದು ಏನಿದೆ ಅದು ಹಾಕ್ತೀನಿ ಸರ್. ಇನ್ನೊಂದು, ನಾವು ದುಡ್ಡು ಡೈರೆಕ್ಟಾಗಿ ಹಾಕ್ಸಲ್ಲ, ಟ್ರಸ್ಟ್ಗೆ ಹಾಕ್ಸ್ಕೊತೀವಿ. ಅದು ದುಡ್ಡು ಹಾಕ್ಸ್ಬಿಟ್ಟು ಸರ್ ಇವರೆಲ್ಲ ಸುಮಾರು ಚಾರ್ಜ್ ಮಾಡಿಬಿಡ್ತಾರೇನೋ ಅಂತ ಹೆದರ್ಕೋಬೇಡಿ.